ಹಲೋ ಫ್ರೆಂಡ್ಸ್, ನೋಡ್ಬೋದು ನೀವು ಇಲ್ಲಿ ಯೂಟ್ಯೂಬಿಂದ ನಿಮಗೆ ಹೊಸ ಅಪ್ಡೇಟ್ ಬಂದಿದೆ. ಈ ಹೊಸ ಅಪ್ಡೇಟ್ ಏನು ಅಂತ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ನೋಡಿ, ಕ್ರೇವಿಂಗ್ ಸಮಥಿಂಗ್ ನ್ಯೂ ಅಂತ ಒಂದು 3 ಲೇಯರ್ ಕಲರ್ಸ್ದು ಒಂದು ಯೂಟ್ಯೂಬಿಂದ ಅಪ್ಡೇಟ್ ಬಂದಿದೆ. ಈ ಅಪ್ಡೇಟು ಎಲ್ರಿಗೂ ಆಲ್ಮೋಸ್ಟ್ ಎಲ್ರಿಗೂ ಸಿಕ್ಕಿರುತ್ತೆ. ಅಕಸ್ಮಾತ್ ನಿಮ್ಗೆ ಏನಾದ್ರು ಸಿಕ್ಕಿಲ್ಲ ಅಂದರೆ ನೀವು ಯೂಟ್ಯೂಬ್ ಆ್ಯಪ್ನ ಒಂದ್ಸತಿ ಗೂಗಲ್ ಪ್ಲೇಸ್ಟೋರಿಂದ ನೀವು ಅಪ್ಡೇಟ್ ಮಾಡ್ಕೊಳ್ಳಿ. ಅಪ್ಡೇಟ್ ಮಾಡ್ಕೊಂಡಿದ ತಕ್ಷಣ ನಿಮಗೆ ಇದೊಂದು ಅಪ್ಡೇಟು ನಿಮಗೆ ಸಿಕ್ಕೇ ಸಿಗುತ್ತೆ ಫ್ರೆಂಡ್ಸ್. ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕೆ ಮುಂಚೆ ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡೋಣ ಬನ್ನಿ ಫ್ರೆಂಡ್ಸ್. ಸೊ ನೋಡ್ಬೋದು ನೀವು ಇಲ್ಲಿ ಕ್ರೇವಿಂಗ್ ಸಮಥಿಂಗ್ ನ್ಯೂ ಅಂತ ಯೂಟ್ಯೂಬಿಂದ ಹೊಸ ಅಪ್ಡೇಟ್ ಬಂದಿದೆ. ಈ ಅಪ್ಡೇಟಲ್ಲಿ ನಿಮಗೆ 3 ಕಲರ್ಸ್ ಕಾಣಿಸುತ್ತೆ ನೋಡಿ, ರೆಡ್, ಬ್ಲೂ, ಗ್ರೀನ್. ಈ ಮೂರು ಏನು ಅಂತಂದರೆ ಇವತ್ತಿನ ವಿಡಿಯೋದಲ್ಲಿ ಪೂರ್ತಿಯಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ಇಲ್ಲಿ ನೋಡ್ಬೋದು ನೀವು ಸದ್ಯಕ್ಕೆ ರೆಡ್ ಅಂತ ರೆಡ್ ಕ್ಲಿಕ್ ಮಾಡ್ಕೊಂಡು ಇಲ್ಲಿ let's go ಅಂತ ತೋರಿಸ್ತಾ ಇದೆಯಲ್ಲ, ಈ let's go ಮೇಲೆ ಕ್ಲಿಕ್ ಮಾಡಿದ್ರೆ ನೋಡ್ಬೋದು ಇಲ್ಲಿ ಗ್ರೀನ್ ಕಲರಲ್ಲಿ ಯಾರ್ಯಾರು ತಮ್ನೈಲ್ನ ಮಾಡಿರ್ತಾರೆ ಆ ತಮ್ನೈಲು ಇಲ್ಲಿ ಪೂರ್ತಿ ಸಿಮಿಲರ್ ಆಗಿ ರೆಡ್ ಏನಾರು ಮಿಕ್ಸ್ ಆಗಿತ್ತು ಅಂದರೆ ಆ ತಮ್ನೈಲು ನಿಮಗೆ ಆ ವಿಡಿಯೋ ನಿಮಗೆ ಇಲ್ಲಿ ಪ್ಲೇ ಕಾಣಿಸುತ್ತೆ ಫ್ರೆಂಡ್ಸ್. ಹಾಗೆ ನೆಕ್ಸ್ಟ್ ನೋಡ್ಬೋದು ಇಲ್ಲೇ ಪಕ್ಕದಲ್ಲೇ ಗ್ರೀನ್ ಇದೆ. ಗ್ರೀನ್ ಆಗಿರೋದು ನೋಡಿ, ಆಲ್ಮೋಸ್ಟ್ ಎಲ್ಲೆಲ್ಲಿ ಗ್ರೀನ್ ಕಾಣಿಸುತ್ತೆ ಆ ಗ್ರೀನ್ ಇರೋದೆಲ್ಲ ನಿಮಗೆ ಇಲ್ಲಿ ತಮ್ನೈಲು ನಿಮಗೆ ಕಾಣಿಸುತ್ತೆ. ಅದರ ನೆಕ್ಸ್ಟು ಬ್ಲೂ ಅಲ್ಲಿ ಯಾರ್ಯಾರು ತಮ್ನೈಲ್ ಮಾಡಿರ್ತಾರೆ ಅಂಥವ್ರ ವೀಡಿಯೋ ಪೂರ್ತಿಲಿ ನಮಗೆ ಕಾಣಿಸುತ್ತೆ ತಮ್ನೈಲಲ್ಲಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇದರಲ್ಲಿ ಏನು ನಮಗೆ ಉಪಯೋಗ ಅಂತಂದರೆ ನಮಗೆ ನೀವು ಯಾರ್ಯಾರು ಬ್ಲೂ, ಗ್ರೀನ್ ಮತ್ತು ರೆಡ್ಡಲ್ಲಿ ನೀವು ಕಲರಲ್ಲಿ ತಮ್ನೈಲ್ ಮಾಡಿರ್ತೀರ, ಇವಾಗ ಆಲ್ಮೋಸ್ಟು ಎಲ್ಲರೂ ಇವಾಗ ಇದನ್ನು ಯೂಸ್ ಮಾಡ್ತಾ ಇರ್ತಾರೆ. ಅಂಥವ್ರು ಯೂಸ್ ಮಾಡ್ಬೇಕಾದ್ರೆ ನಿಮ್ದು ಏನಾರು ಕಲರು ಈ 3 ಕಲರಲ್ಲಿ ಇತ್ತು ಅಂದರೆ ನಿಮಗೆ ವೀಡಿಯೋ ಇಲ್ಲಿ ಪ್ಲೇ ಆಗುತ್ತೆ. ಅಲ್ಲಿಂದ ನಿಮಗೆ ವ್ಯೂಸು ಕೂಡ ಜಾಸ್ತಿ ಆಗ್ಬೋದು. ಅದಕ್ಕೋಸ್ಕರ ಇನ್ಮೇಲಿಂದ ನೀವು ವೀಡಿಯೋ ಮಾಡಬೇಕಾದ್ರೆ ಈ 3 ಕಲರ್ನೇ ಟಾರ್ಗೆಟ್ ಮಾಡಿ ಇನ್ಮೇಲಿಂದ ನೀವು ನಿಮ್ಮ ಒಂದು ವೀಡಿಯೋನ ತಮ್ನೈಲ್ನ ನೀವು ಕ್ರಿಯೇಟ್ ಮಾಡಿ. ಕ್ರಿಯೇಟ್ ಮಾಡಬೇಕಾದ್ರೆ ನಿಮಗೆ ಇದರಿಂದ ಈ ಹೊಸ ಅಪ್ಡೇಟಿಂದ ಯೂಟ್ಯೂಬ್ ಕೊಟ್ಟಿರೋದಿಲ್ಲ, ಅದರಿಂದ ನಿಮಗೆ ನಿಮ್ಮ ಒಂದು ವ್ಯೂಸು ಕೂಡ ಇನ್ಕ್ರೀಸ್ ಆಗ್ಬೋದು ಫ್ರೆಂಡ್ಸ್. ನೋಡಿದ್ರಲ್ಲ, ಇದು ನನಗೊಂದು ಸ್ವಲ್ಪ ಇಷ್ಟ ಆಯಿತು ಇದು ಹೊಸ ಅಪ್ಡೇಟ್ ಯೂಟ್ಯೂಬ್ ಕೊಟ್ಟಿರೋದು. ಏನಕ್ಕಂದರೆ ಇದನ್ನು ಆಲ್ಮೋಸ್ಟ್ ಎಲ್ಲರೂ ಯೂಸ್ ಮಾಡೋದ್ರಿಂದ ನಮ್ಮ ವ್ಯೂಸು ಕೂಡ ಇನ್ಕ್ರೀಸ್ ಆಗುತ್ತೆ. ಹೊಸ ಹೊಸ ನಮ್ಮ ಸಬ್ಸ್ಕ್ರೈಬ್ ಆಗದಿರೋರು ಕೂಡ ನಮ್ಮ ಒಂದು ವೀಡಿಯೋ ಅವ್ರಿಗೆ ತಲುಪುತ್ತೆ. ಆದರೆ ನಿಮಗೆ ಸಬ್ಸ್ಕ್ರೈಬರ್ಸ್ ಆಗಿರ್ಬೋದು, ನೀವು ವ್ಯೂಸ್ ಆಗಿರ್ಬೋದು, ಎರಡೂ ಕೂಡ ಬೇಗ ಇನ್ಕ್ರೀಸ್ ಆಗುತ್ತೆ. ಅದರಿಂದ ಇನ್ಮೇಲಿಂದ ನೀವು ವೀಡಿಯೋ ಮಾಡ್ಬೇಕಾದ್ರೆ ಈ 3 ಕಲರ್ಲೇ ತಮ್ನೈಲ್ ಮಾಡಿ, ತಮ್ನೈಲ್ ಕ್ರಿಯೇಟ್ ಮಾಡಿ ನೀವು ವೀಡಿಯೋ ಮಾಡಿದ್ರೆ ನಿಮಗೆ ನಿಮ್ಮ ಒಂದು ವ್ಯೂಸ್ ಇದೆಯಲ್ಲ ಅದು ಇನ್ಕ್ರೀಸ್ ಆಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಯೂಟ್ಯೂಬ್ ಕೊಟ್ಟಿರೋ ಒಂದು ಹೊಸ ಅಪ್ಡೇಟು ತುಂಬ ಚೆನ್ನಾಗಿದೆ ಅನ್ನಿಸ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. Thank you.